ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂ.ಕೆ. ಹುಬ್ಬಳ್ಳಿ ಗ್ರಾಮದಲ್ಲಿ ಜೈ ಕರ್ನಾಟಕ ಸಂಘಟನೆಯದಿಂದ ಪ್ರತಿಭಟನೆ. ಘಟಕದ ಜೈ ಕರ್ನಾಟಕದ ಬ್ಯಾನರ್ ಅನ್ನು ತೆರವುಗೊಳಿಸಿದ್ದಕ್ಕೆ ಸಂಘಟನೆಗಾರರು ಹೋರಾಟ ಮಾಡಿದರು. ಹೋರಾಟ ಮಾಡುವಾಗ ಕಿತ್ತೂರು ಪೊಲೀಸ್ ಠಾಣಾ ಪಿಎಸ್ಐ ಸ್ಥಳಕ್ಕೆ ಧಾವಿಸಿ ಸಂಘಟನೆಗಾರರನ್ನು ಶಾಂತಗೊಳಿಸಿದರು. ಜೈ ಕರ್ನಾಟಕ ಬ್ಯಾನರ್ ಅನ್ನು ಮರಳಿ ಕುಣಿಸುವುದಾಗಿ ಭರವಸೆಯನ್ನು ನೀಡಿದರು. ಹೋರಾಟದಲ್ಲಿ ಬೆಳಗಾವಿ ಜೈ ಕರ್ನಾಟಕ ಉಪಾಧ್ಯಕ್ಷರಾದ ಗೌಸ್ ಸನದಿ, ಬೈಲಹೊಂಗಲ್ ಅಧ್ಯಕ್ಷರಾದ ಇಸುಬ್ ಸೀಗೆಹಳ್ಳಿ, ಎಂ.ಕೆ. ಹುಬ್ಬಳ್ಳಿ ಘಟಕದ ಅಧ್ಯಕ್ಷರಾದ ಮಹಾಂತೇಶ್ ಗಣಾಚಾರಿ ಹಾಗೂ ಸಂಘಟನೆಯ ಸದಸ್ಯರು ಪಾಲ್ಗೊಂಡಿದ್ದರು. ವರದಿಗಾರರು ಗೌಸ್ ಸನದಿ, Vijayashakti News, ಬೆಳಗಾವಿ.
ಸಂಘಟನೆ ಕಿತ್ತೂರು ತಾಲೂಕು ಅಧ್ಯಕ್ಷರು ವಿಜಯಕುಮಾರ್ ಮಹಾಂತೇಶ್ ಗಣಾಚಾರ್ಯ ಅಂತ ಹೇಳಿ. ನಮ್ಗ ಈ ಬ್ಯಾನರ್ ಈ ನಾವು ಇಲ್ಲಿ ಸಂಘದ ಬ್ಯಾನರ್ ಇದು ಮಾಡಿದ್ವಿ. ಇಲ್ಲಿ ಅವ್ರ ನಮಗೆ ಯಾವುದು ಇದನ್ನ ಹೇಳ್ದ ಕಾರಣ ಹೇಳುದೇನ ಬ್ಯಾನರ್ ತೆರವುಗೊಳಿಸ್ಯಾರ ಅವ್ರ. ಈಗ ಅದಕ್ಕೆ ನಾವು ಇಲ್ಲಿ ಉಗ್ರವಾದ ಹೋರಾಟವನ್ನ ಇದು ಮಾಡಿದ್ವಿ. ಅದಕ್ಕೆ ಕಿತ್ತೂರಿಂದ CPI ಸಾಹೇಬ್ರಲ್ಲಿ ಮುಂದೆ PSI ಸಾಹೇಬ್ರು ಬಂದ ಕಾಸು ನಮ್ಗೆ ಇಲ್ಲಿ ಸಾಯಂಕಾಲ ಎಷ್ಟೊತ್ತಿದ್ರು ನಿಮ್ಮ ಬ್ಯಾನರ್ನ ಒಳ್ಳೆ ಇದು ಮಾಡಿ ಕೊಡ್ತೀವಿ ಅಂತ ನಮಗೆ ಭರವಸೆಯನ್ನು ನೀಡಿದ್ದಾರೆ.
ಆಶ್ವಾಸನೆ ಕೊಟ್ಟರು.
ಇದು ಮುಂಜಾನೆ ತಕೊಂಡ್ ಹೋಗ್ಯಾರ 7 ಗಂಟೆಗೆ.
7 ಗಂಟೆ ಮುಂಜಾನೆ.
ಇವ್ರು ಪಂಚಾಯತಿ ಅವ್ರು ತಗೊಂಡ್ ಹೋಗ್ಯಾರ.
ನಿಮಗೇನೋ ಅಧ್ಯಕ್ಷ
ನಮ್ಗೆ ಯಾವ್ದು ಇಂಟಿಮೇಷನ್ ಹೇಳಿದ್ರಿ, ಯಾರಿಗೂ ಏನು ಹೇಳೇನೇ ಇಲ್ರಿ.
ಯಾರಿಗೇನು ಕೊಟ್ಟಿಲ್ಲ.
ನಮಗೆ ಹಿಂಗೆ ತಕೊಂಡ್ ಹೋಗ್ತೀವಿ, ಇದು ಮಾಡ್ತೀವಿ ಅಂತ ಏನು ಹೇಳೇನೇ ಇಲ್ರಿ.
ಡಿಪಾರ್ಟ್ಮೆಂಟ್ ಏನು ಆಶ್ವಾಸನೆ ಕೊಟ್ಟಾರೆ?
ಇವತ್ತು ಸಾಯಂಕಾಲ ಒಳಗೆ ಅಂತಂದ್ರೆ ಅದನ್ನ ಒಳ್ಳೆ ಬ್ಯಾನರ ಇಲ್ಲಿ ಕುಣ್ಸುವಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಈಗ ಸರ್ ಭರವಸೆ ಕೊಟ್ಟಿದ್ದಾರೆ.
ವ್ಯವಸ್ಥೆ ಮಾಡ್ತಾರೆ.
ಇವಾಗ ನೀವೇನು ಮಾಡ್ಬೇಕಂತ ಇದ್ರೆ
ಈಗ ಅವ್ರು ಕೊಡ್ಲಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಂತ ಈಗ
ಅವ್ರು ತಕೊಂಡ್ರೆ ಕಾಲಾವಕಾಶ ವೇಟ್ ಮಾಡ್ತಾರೆ.
ನಾವು ವೇಟ್ ಮಾಡ್ತೀವಿ.
ವೇಟ್ ಕುಣಿಸಿದ್ರೆ ಓಕೆ.
ಕೊಡ್ರೆ ಉಗ್ರ ಹೋರಾಟ ಮಾಡ್ತಾರೆ, ಉಗ್ರ ಹೋರಾಟ ಮಾಡ್ತಾರೆ.
ಕುಣಿಸ್ಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡಿದ್ರು.
ತಮ್ಮ ಹೆಸರು?
ವಿಜಯಕುಮಾರ್ ಮಹಾಂತೇಶ್ ಗಣಾಚಾರ್ಯ ಅಂತ, MK.
ಯಾವೂರು?